ಹಾಯ್ ಸ್ನೇಹಿತರೆ, ಇವತ್ತು ರಾಮಕೃಷ್ಣನವ್ರದ್ದು ದಿವಸ ಇತ್ತು. ಅದಕ್ಕೆ ಅವಿ ನೋಡಿ, ಏನು ಅವಿ, ಅವಿ ಮಾತಾಡ್ರಿ.
It was a amazing day in my life. It's beautiful and memorable day. And
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೋಡಿ ಫ್ರೆಂಡ್ಸ್, ಐಟಮ್ಸ್ಗಳನ್ನೆಲ್ಲ ಎತ್ಕೊಂಡು ಸ್ಮಶಾನದ ಹತ್ರ ಹೋಗ್ತಾ ಇದ್ದೀವಿ. ಬನ್ನಿ, ರಾಮಕೃಷ್ಣನವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎಲ್ಲರೂ ಕೇಳ್ಕೊಂಡು ಬರೋಣ.
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ?
ನೋಡಿ ಫ್ರೆಂಡ್ಸ್, ತಂದಿರ್ತಕ್ಕಂಥ ಎಲ್ಲ ವಸ್ತುಗಳನ್ನ ರಾಮಕೃಷ್ಣನವರ ಸಮಾಧಿ ಸುತ್ತ ಸುತ್ತಾಕ್ತಾ ಇದ್ದಾರೆ. ಹಾಗೆ ಜನಗಳೆಲ್ಲ ನೋಡ್ತಾ ಇದ್ದಾರೆ. ರಾಮಕೃಷ್ಣಣ್ಣವರ ಮೊಮ್ಮಗನ ಫ್ರೆಂಡ್ ಇವನು. ರಾಮಕೃಷ್ಣಣ್ಣ ಮೊಮ್ಮಗನ ತೋರಿಸ್ತೀವಿ ಆಮೇಕಿಂದ. ಫಸ್ಟಿಗೆ ಅವ್ರ ಫ್ರೆಂಡ್ ಜೊತೆ ಮಾತಾಡೋಣ ಬನ್ನಿ. ಆದರ್ಶ, ಮಾತಾಡಿ.
ಇವತ್ತು ನಮ್ಮ ಫ್ರೆಂಡವರ ತಾತನವರಿಗೆ ಒಳ್ಳೆ ಅವ್ರ ದಾರಿ ನಾವು ನಡಿಬೇಕು ಅಂತ ಇವಾಗ ಕತೆ ಮಾಡ್ತಾ ಇದ್ದಾರೆ. ಕತೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ, ಊಟದಲ್ಲಿ ಅರೇಂಜ್ ಆಗಿದೆ, ಎಲ್ಲ ಬಂದ್ಬಿಡಿ. ದಯವಿಟ್ಟು ನಿಮ್ಮಲ್ಲಿ ವಿನಂತಿ. ಏನೇ
ನನ್ನ ಕಣ್ಣೆದುರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಅಷ್ಟೇ, ಏನಿಲ್ಲ.
ಇವಾಗ ಅಲ್ಲಿ ಹುಡುಗರು ಕೂತಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ಕೂತಿರೋ ಅಂಥವರೆಲ್ಲ ನನ್ನ ಫ್ರೆಂಡ್ಸ್ಗಳೇ. ಇವನು ಮಂಜುನಾಥ್, ಇವನು ಪ್ರಜ್ವಲ್, ಇವನು ಪ್ರಶಾ, ಅವನು ಅವಿ. ಅದರಲ್ಲಿ ಪ್ರಜ್ವಲ್ನ ಮಾತಾಡ್ಸೋಣ ಬನ್ನಿ. ಪ್ರಜ್ವಲ್, ನಿಮ್ಮ ಏನಾದರೂ
ನಮ್ಮ ಕಷ್ಟ ನಮ್ಮ ಕಣಪ್ಪ. ನಮ್ಮ ತಾತ ಸ್ವರ್ಗ ಸುತ್ತಿ ಸ್ವರ್ಗಕ್ಕೆ ಹೋಯ್ತವನೆ. ನೀವು ಬಂದಿದ್ದೀರಿ, ನಿಮ್ಮ ನಾಚಿಕೆ ಮಾನ ಮರ್ಯಾದೆ ಬೇಡ ನಿಮಗೆ? ಇಲ್ಲಿಗೂ ಬರ್ತೀರಲ್ವ? ಯಾಕ್ರ ನಮ್ಮ ಹೊಟ್ಟೆ ಉರ್ಸ್ತೀರಿ? ಹೋಗ್ರತ್ತೆ.
ಹೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಹಣ ಬಂದ, ಹಣ ಬಂದ, ಹಣ ಬಂದ.
ಫ್ರೆಂಡ್ಸ್, ರಾಮಕೃಷ್ಣನವರ ಮೊಮ್ಮಗನ ಮಾತಾಡ್ಸೋಣ ಬನ್ನಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ರಾಮಕೃಷ್ಣನವ್ರ ಮೊಮ್ಮಗವ್ರು ಇಲ್ಲೇ ಇದ್ದಾರೆ. ಅವ್ರ ಕೈಲಿ, ಅವ್ರ ಬಾಯಲ್ಲಿ ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ನಮ್ಮ ತಾತನ ದಿವಸ ಅದೇ. ನಮ್ಮ ತಾತನ ಮುಚ್ಚಿರೋದು ಅಲ್ಲೇ. ಇಲ್ಲಿ ನಮ್ಮ ತಾತನೇ ಸತ್ತಿರೋದು. ಇದು ಎಲ್ಲರೂ ಹೆಚ್ಚಿನ ಜನದಲ್ಲಿ ಬಂದು ಊಟ ಮಾಡ್ಕೊ ಹೋಗ್ಬೇಕು. ಬೋಟಿ ಗೊಜ್ಜು, ಈ ರೈಸು, ರೈಸು.
ಅಳಬೇಡಿ, ಏನು ಆಗಲ್ಲ, ಎಲ್ಲ ಹೇಳಿ.
<laughs>
ರೀಲ್ಸ್ ಅಲ್ಲಿ ಫೇಮಸ್ ಸೆಲೆಬ್ರಿಟಿ ಅಂತಾನೆ ಹೇಳ್ಬೋದು. ಮೆಟಲಿಕ್ ಅವನು ಶಂಕರಣ್ಣ ಅವರು ಬಂದಿದ್ದಾರೆ. ಅವ್ರ ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತಾರೆ ಕೇಳ್ಕೊಳ್ಳೋಣ ಬನ್ನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಏನ್ ಮಾಡ್ತಾರೆ ಎಲ್ಲ ಕುಂತವ್ರೆ ನಿಂತವ್ರೆ ಪೂಜೆ ಮಾಡ್ತಾವ್ರೆ. ನೀವು ಅಲ್ಲಿ ಏನೇನು ಕಾರ್ಯಗಳು ಮಾಡಬೇಕು ನೋಡಿ.
ಜಗದ ಸೃಷ್ಟಿಯಲ್ಲಿ ಎಲ್ಲೋ ಲೋಪ ಉಂಟು, ಸುಖವ ಹಂಚುವಲ್ಲಿ ಏನೋ ದೋಷ ಉಂಟು. ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ. ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ. ಲೋಪ ದೋಷವನ್ನು
ಬಂದು
ಕನಸಿನ ನೋಟಿಗೆ ಚಿಲ್ಲರೆ ಬೇಕೆ, ನಗುವನ್ನು ಎಲ್ಲೋ ಮರೆತೆವು ಏಕೆ? ಕಿಸೆಯಲ್ಲಿ ಕದ್ದ ಚಂದ್ರನ ಚೂರು ನಮ್ಮನ್ನು ಪತ್ತೆ ಮಾಡುವರಾರು? ಬೋರಾಗಿದೆ ಈ ಭೂಪಟ, ಹಾರಾಟವೇ ನಮ್ಮ ಹಠ. ಗಾಳಿಪಟ, ಗಾಳಿಪಟ, ಗಾಳಿಪಟ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಮ್ಮ ಪ್ರೋಗ್ರಾಮ್ನ ಕಟ್ ಮಾಡ್ತೀವಿ.